ಅಲ್ಲ, ನೀವು ಒತ್ನಂತೆ ಅನ್ವತ್ಕೆ ಬರೋದು, ಇಷ್ಟೊಂದು ಲೇಟಾಗಿ ಬಂದಿದ್ದೀರಲ್ಲ. ಅಯ್ಯೋ, ಏನು ಮಾಡಂತಾಯಿ, ನಿಮ್ಮ ಊರು ಬೇರೆ ಗೊತ್ತಿಲ್ಲ, ಇದೇ ಫಸ್ಟ್ ಅಲ್ವಾ ಬರ್ತಿರೋದು. ಸುತ್ತಿ ಬಳಸ್ಕೊಂಡು ಬಂದೀನಿ, ಭಾರಿ ದೂರ ಮಾತ್ರ. ಓಸಿ ದೂರನೇ ಆದ್ರೂ ಒತ್ನಂತೆ ಬರ್ಬೇಕು ತಾನೆ. ಅಯ್ಯೋ ತಾಯಿ, ನಿನಗೆ ಹೇಳಿನಲ್ಲ, ಅವ್ನು ಕೇಳ್ಕೊಂಡು ಬರೋಷ್ಟೊಳಗೆ ಸಾಕಾಯ್ತು. ಹಂಗುವೆ ವಾಪಸ್ ಬಾ ಅಂದಾನೆ. ಹೋಗ್ಬೇಕು ಸಂಜೆ ಹೊತ್ತಿಗೆ. ಹ್ಞೂ, ಎಂತ ಓದಿರಿ ಸಂಜೆ ಹೊತ್ತಿಗೆ? ಸುಮ್ ಕೂತ್ಕೊಳ್ಳಿ, ಹೋಗುರಂತೆ. ಇಲ್ಲ ಕಣವ, ಬೈತಾನೆ. ಇಷ್ಟು ಬರೋದಕ್ಕೆ ಆ ಪಾಟಿ ಬೇಡ್ಕೊ ಬಂದೀನಿ. ನನ್ನ ಸೊಸೆ ಮಗ ಇಬ್ರು ಗಿಂಜಾಡ್ತಿದ್ರು, ನೀನು ಹೋಗ್ದವ್ರಲ್ಲಿ ನಡಿಕಿಲ್ವ ಹಂಗೆ ಹಿಂಗೆ ಅಂತ. ಹೆಂಗೋ ಮಾಡಿ ಬಂದೀನಿ ಅತ್ತಾಗೆ, ಹೋಯ್ತೀನಿ ಸಂಜೆ ಹೊತ್ತಿಗೆ. ಚೆನ್ನಾಗಿ ಬುದ್ಧಿ ಕಲ್ತಾರ ಬಿಡಿ. ಮೊಟ್ಟೆಲ್ ಹುಟ್ಟು ಮಗನೇ ಹಂಗೆ ಅಂದ್ರೆ ಏನಪ್ಪ ಮಾಡೋದು? ಅಯ್ಯೋ ಹಂಗೆ ಕಣವ, ಹಂಗೆ ನನ್ನ ಮಗ, ಏನು ಮಾಡೋದು? ಹಣೆ ಬರನೇ ಸರಿ ಇಲ್ಲ. ಒಳ್ಳೆ ಮಕ್ಳು ಪಡೆಯೋಕ್ಕೂ ಪುಣ್ಯ ಬೇಡವಾ? ದೊಡವ, ಊಟ ಮಾಡಿ ನಡಿ. ಉಂಕಂದ್ ಮಾಡಿ ನಡೀರಿ ಊಟ ಮೊದಲು. ಮಾಡ್ತೀನಿ ಸುಮ್ಮನಿರಿ, ಆಮೇಲೆ ಮಾಡ್ತೀನಂತೆ. ಈಗಲೇ ಏನು ಹೊಟ್ಟೆ ಸಿತ್ತಲ್ಲ. ಏನ್ ನಡೀರಿ, ಮೊದಲು ಊಟ ಮಾಡ್ಕೊಳ್ಳಿ, ಆಮೇಲೆ ಕೂತ್ಕೊಂಡ್ ಮಾತಾಡೋರಂತೆ. ಇಲ್ಲ ಕಣ್ ಸುಮ್ಮನಿರವ, ಅದಕ್ಕೆ ನಾಚಿಕೆಯ, ನಾನೇ ಕೇಳಿಸ್ಕೊಂತೀನಿ. ಈಗ ಬೇಡ ಕಣ್ ಸುಮ್ಮನಿರ್ ಮಗ. ಇವ್ರ್ಯಾರು? ಇವರು ನಮ್ಮ ಅತ್ತೆ ಕಣತ್ಕೆ. ಇವ್ರು ನಮ್ಮ ಅತ್ತೆ, ಅವಳು ನನ್ನ ಆದ್ನಿ, ನಮ್ಮ ಮನೆಯವ್ರ ತಂಗಿ. ವಾ, ಸರಿ ಸರಿ ಕಣವ. ಎಲ್ಲ ಹೆಣ್ಮಕ್ಳು ಕಾಣ್ತಾನೆ ಇಲ್ಲ? ಒಳಗವ್ರೆ, ಮೂರು ಜನನು ಬಂದವ್ರೆ, ಎಲ್ಲ ಒಳಗವ್ರೆ. ಸರಿ ಸರಿ, ಕರಿತೀನಿ ರೀ. ಬುಡವ ಇರ್ಲಿ, ಆಮೇಲೆ ಮಾತಾಡ್ಸ್ತೀನಂತೆ, ಏನೋ ಮಾಡಲಿ. ಹೆಂಗೋ ನನ್ನ ಮಗಳು ತುಂಬಿದ ಸಂಸಾರಕ್ಕೆ ಸೇರ್ತಾವಳೆ. ಆಗಿನಿಂದ ಬರೀ ಅವ್ರ ಅವಳು ಇಬ್ರೆಯ. ಈಗ ಹೆಂಗೋ ತುಂಬಿದ ಕುಟುಂಬಕ್ಕೆ ಮದ್ವೆ ಆಯ್ತಾಳೆ. ನನಗಂತೂ ಭಾರಿ ಖುಷಿ ಆಯ್ತು ಕಣವ. ನೀನು ಹೇಳಿದ ತಕ್ಷಣ ಹೆಂಗೋ ನನ್ನ ಮಗಳಿಗೆ ಇಷ್ಟು ದಿನ ಇರೋಕ್ಕೆ ಜಾಗ ಕೊಟ್ಟು ಈಗ ಅವ್ರ ಮನೆಗೆ ಮದುವೆ ಮಾಡ್ಕೋತಾವ್ರೆ. ಒಳ್ಳೆ ಜನ, ಒಳ್ಳೇದಾಯ್ತು ನನ್ನ ಮಗಳಿಗೆ ಅಂತ ರಾತ್ರಿ ಎಲ್ಲ ಒಸಿ ಖುಷಿ ಆಗ್ಲಿಲ್ಲ ನನಗೆ. ಅಯ್ಯೋ ಬಿಡಿ, ಹಣೆ ಬರ್ದಲ್ಲಿ ಏನೈತೆ ಅದಾಯ್ತ ತಾನೆ. ಹ್ಞೂ ಅದೇ. ನಿಮ್ಮ ಮಗ ಒಪ್ಕೊಂಡವನೇ ಅಲ್ವಾ? ಹ್ಞೂ, ಅವನಿಗೂ ಇವಳು ಕಂಡ್ರೆ ಭಾರಿ ಇಷ್ಟ. ನೀವು ಬರಬೇಕಿತ್ತು, ಇಬ್ರು ಜೋಡಿ ಎಷ್ಟು ಚೆನ್ನಾಗಿತ್ತು ಅಂತ. ಕರಿತಾಯಿ, ನಿನ್ನ ಮಗನ್ ನೋಡ್ತೀನಿ. ಹ್ಞೂ, ಕರಿತೀನಿ ರೀ. ಸತೀಸ, ಮಗ ಸತೀಸ. ಏನಮ್ಮ? ಬಾಪ ಇಲ್ಲಿ. ಏನಮ್ಮ? ನೋಡ್ಲಾ, ಇವರು ನಿಮ್ಮ ಅತ್ತೆ ಕವಿತಾ ಇಲ್ವಾ, ಅವ್ರ ದೊಡವ, ರವ್ವನ ಸ್ವಂತ ಅಕ್ಕ. ಚೆನ್ನಾಗಿದ್ಯಪ್ಪ? ಹ್ಞೂ ಹ್ಞೂ ಚೆನ್ನಾಗಿವ್ನಿ. ಹೆಂಗಪ್ಪ, ಒಳ್ಳೇದಾಗ್ಲಿ. ಯಾರು ಇಲ್ದಿರೋ ತಬ್ಲಿಯಪ್ಪ ನನ್ನ ಮಗಳು, ಚೆನ್ನಾಗಿ ನೋಡ್ಕೊ. ನಿಮ್ಮ ಮನೆಯವರೆಲ್ಲರೂ ನೋಡಿದ್ರೆ ಗೊತ್ತಾಯ್ತದೆ ಎಷ್ಟು ಒಳ್ಳೆ ಜನ ಅಂತ. ಈಗ ನನಗೆ ನೆಮ್ಮದಿ ಆಯಿತು. ಹೆಂಗೋ ಚೆನ್ನಾಗಿರ್ರಪ್ಪ, ಒಳ್ಳೇದಾಗ್ಲಿ. ಹ್ಞೂ, ಎಲ್ಲೋಯ್ತದಿಲ್ಲ? ಎಲ್ಲೂ ಇಲ್ಲ. ಕವಿತಾ ಅವ್ರೆ, ನಿಮ್ಮ ಹತ್ರ ಮಾತಾಡಬೇಕು ಅಂದಲ್ಲ. ಹಾಂ, ಬರ್ತೀನಿ. ಓಹೋ, ಏನಂತದ ನನ್ನ ಮಗ? ಅಲೆ ಗುಸ್ಗುಸು ಪಿಸ್ ಪಿಸು ಅಂತಾನೆ. ಸರಿ, ನಮ್ಮಮ್ಮ ನಾನೇನೋ ಅನ್ಕೊಂಡ್ರೆ ನಮ್ಮಮ್ಮನೇನೋ ಅನ್ಕೋತದೆ. ಬಲ ಆಯ್ತು, ನಾಚ್ಕೊ ಹೋಗ್ಬೇಡ. <laughs> ಅದೇನು ಕೇಳವ? ಏನಿಲ್ಲ ಅತ್ತೆ. <laughs> ಅಲ್ಲ, ಇವರು ಮಾತಾಡಬೇಕು ಮಾತಾಡಬೇಕು ಅಂತಾರೆ. ಹ್ಞೂ, ಇವರೆಲ್ಲರೂ ಅವರೇ, ನಾನು ಹೆಂಗೆ ಹೋಗ್ಲಿ? ಆಮೇಲೆ ಯಾರು ಇಲ್ಲದಾಗ ಫೋನ್ ಮಾಡ್ತೀನಿ. ನಿನ್ನವ ನಿನ್ನ ಗಂಡ ಇಲ್ಲ? ಅದೆಲ್ಲ ಹೋಗೋದೆ ಅದಕ್ಕೆ. ನಡೀರಿ, ಸ್ವಲ್ಪ ಊಟ ಮಾಡಿ. ಮಾಡ್ತೀನಿ ರವ, ಏನಾತ್ರ ಊಟಕ್ಕೆ. ನೀವೆಲ್ಲರೂ ಮಾಡಿದ್ರಾ? ಹ್ಞೂ, ನಮ್ಮೆಲ್ಲರದು ಆಯಿತು, ನೀವೇ ಲೇಟಾಗಿ ಬಂದಿರೋದು. ಸಿಕ್ಕಿಲ್ಲ ಬಿಡು, ಹೆಂಗೋ ಎಲ್ರನ್ನೂ ನೋಡಿದ್ನಲ್ಲ, ಸಮಾಧಾನ ಆಯಿತು. ನಿನ್ನ ಮಗ ಏನು ಕೆಲಸ ಮಾಡೋಣವ? ಅದಕ್ಕೆ ಮೈಸೂರಲ್ಲಿ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾನೆ. ವಾ, ಸರಿ ಸರಿ ಅವ, ಹೆಂಗೋ ಇಬ್ರಿಗೂ ಒಳ್ಳೆ ಜೋಡಿ ಮಾತ್ರ. ನನ್ನ ಮಗಳಿಗೆ ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು. ನೀವಿದ್ರಲ್ಲ ಬುಡಿ, ನೋಡ್ಕೊತೀರಿ. ನನ್ನ ತಂಗಿಗೆ ಭಾರಿ ಆಸೆ ಆಯಿತು ನನ್ನ ಮಗಳು ಮದುವೆ ನೋಡಬೇಕು ಅಂತ. ಈಗ ಇದ್ದಿದ್ರೆ ಎಷ್ಟು ಖುಷಿ ಪಡೋಳು ಪಾಪ.
ಜಲ್ದಿ ಕಣ್ಣು ಮುಚ್ಕೊಬಿಟ್ಲು. ಬುಡಿ, ಯಾಕೆ ಬೇಜಾರು ಮಾಡ್ಕೊಂಡಿರಿ? ಈಗೇನು ಬೇಜಾರಿಲ್ಲ ಬಿಡವ. ಹೆಂಗು ನನ್ನ ಮಗಳಿಗೆ ಒಳ್ಳೆ ಮನೆ ಸಿಕ್ತಲ್ಲ, ಅದೇ ಸಂತೋಷ. ನೋಡ್ತಾ ಆದಷ್ಟು ಬೇಗ ನಾನು ತಿಂಗಳಲ್ಲಿ ಮಾಡ್ಬೇಕು ಅನ್ಕೊಂಡಿವಿ. ಹೆಂಗಾಯ್ತದ ಹಂಗೆ ಮಾಡೋದು. ದುಡ್ಡು ಕಾಸಿಗೆ ಹೆಂಗೆ ಮಾಡಿರವ? ನಾನೊಂದು 20,000 ಹೆಂಗಾರು ಮಾಡ್ಕೊಡ್ತೀನಿ ಬಿಡು. ಅಯ್ಯೋ ಅದಕ್ಕೆ ನಿಮ್ಮನ್ನ ನಾನು ಕೇಳಿದ್ನಾ? ಪಾಪ ನೀವೆಲ್ಲಿಂದ ತಂದಿರಿ? ಸುಮ್ಮನೆ ಬೇಡಕಂತೆ, ನಾವೇನು ಗ್ರ್ಯಾಂಡಾಗಿ ಮಾಡಕ್ಕಿಲ್ಲ, ಸಿಂಪಲಾಗಿ ದೇವಸ್ಥಾನದಲ್ಲಿ ಮಾಡ್ತೀವಕಂತೆ. ಆದ್ರೂ ಅವ ಹುಡುಗಿ ಕಡೆಯಿಂದ ಯಾರಿದ್ದರು ಪಾಪ ನೀವೇ ಎಲ್ಲನೂ ಮಾಡೋಕ್ಕದ. ನಾನೊಂದು 20,000 ಹೆಂಗಾರು ಮಾಡ್ಕೊಡ್ತೀನಿ. ಹೆಂಗೋ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಬಿಡವ, ಅಷ್ಟೇ ಸಾಕು. ಚೆನ್ನಾಗಿ ನೋಡ್ಕೊತೀವಿ, ಅದಕ್ಕೆ ನೀವೇನು ತಲೆ ಕೆಡ್ಸ್ಕೊಬೇಡಿ. ನೀವು 1 ರೂಪಾಯಿನೂ ಕೊಡೋದು ಬೇಡ. ನಿಮ್ಮ ಮನೆಯವ್ರು ಇಲ್ವಾ? ಇಲ್ಲ ಕಣವ, ಅವ್ರು ತಿರೋಗಾಲೆ 15 ವರ್ಷದ ಮೇಲೆ ಆಯ್ತು. ಅಯ್ಯೋ, ಅವ್ರಿದ್ರೆ ನಮ್ಗೆ ಈ ಪರಿಸ್ಥಿತಿ ಬತ್ತಿತ್ತಾ? ಚೆನ್ನಾಗಿರುವೆ ನಾನು. ಅವ್ರಿದ್ರೆ ನನ್ನ ಮಗ ಇಷ್ಟು ಕೆಚ್ಕತಿದ್ನ? ಏನು ಮಾಡೋದು, ಯಾವುದು ನಮ್ಮ ಕೈಲಿಲ್ಲ. ಅಯ್ಯೋ ಬುಡಿ, ಹೆಂಗೋ ಇರೋ ಗಂಟ ಅಂತ ತಿಟ್ಟು ಉಣ್ಕೊಂಡು ಕಾಲ ಕಳಿಬೇಕಷ್ಟೇ. ಅಷ್ಟೇ ಹಂಗೆ ಅನ್ಕೊಂಡು ಇವನಿ. ಅದೇನು ಸುಮ್ಮನೆ ಇಕ್ಕನ, ಆಡು ಕುರಿ ಏನು ಮಡ್ಗೋನೆ, ಎಲ್ಲ ಮೇಯ್ಸ್ಕೊ ಬರಬೇಕು. ಆಗಲೇ ಒಂದು ತುತ್ತಿಟ್ಟಕದು. ಅಯ್ಯೋ ನಮ್ಗೋಳು ಯಾಕೆ ಕೇಳಿರಿ ಬುಡಿ ಅತ್ತಗೆ. ಚೆನ್ನಾಗಿದ್ದಿ ತಾಯಿ ನೀನು? ಹ್ಞೂ ದೊಡ್ಡಮ್ಮ, ಚೆನ್ನಾಗಿನಿ. ಬನ್ನಿ ಅದಕ್ಕೆ ಊಟ ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ಅದೇನು ಕೂತ್ಕೊಂಡ್ ಮಾತಾಡೋರಂತೆ ನಿಧಾನಕ್ಕೆ. ನಡಿ ದೊಡ್ಡಮ್ಮ, ಊಟ ಮಾಡು. ಆಮೇಲೆ ಮಾಡ್ತೀನಿ ಸುಮ್ಮನಿರಿ, ನನಗೇನು ಹೊಟ್ಟೆ ಹಸಿತಲ್ಲ. ಅಯ್ಯೋ ಊಟ ಮಾಡಿ ಅಂದ್ರೆ ಯಾಕಂಗಾಡಿರಿ? ಮೊದಲು ಊಟ ಮಾಡ್ಕೊಳ್ಳಿ, ಅಲ್ಲ ಇಷ್ಟೊತ್ತಾಗದೆ. ನಡೀರಿ ಮಾಡಿ ನಡೀರಿ. ಅಯ್ಯೋ ಸುಮ್ಮನಿರಿ, ಆಮೇಲೆ ಮಾಡ್ತೀನಂತೆ. ಏನು ಹೊಟ್ಟೆ ತುಂಬ್ದಂಗೆ ಅದೇ ಬರುವಾಗ ಉಣ್ಕೊ ಬಂದಿದೆ. ನಾನೇ ಕೇಳು ಊಟ ಮಾಡ್ತೀನಿ ಸುಮ್ಮನಿರಿ. ನೀನು ಹೆಂಗಿದ್ದಿ ದೊಡಮ್ಮ? ಹ್ಞೂ ನಾನೇನೋ ಚೆನ್ನಾಗೀನಿ, ನನ್ನ ಚಿಂತೆ ಬಿಡು ನೀನು. ನಾನು ಹೆಂಗೋ ಬಿದ್ದೋಗ ಮರ ಬೀಸುವ ಗಾಳಿ. ನೀನು ಚೆನ್ನಾಗಿರ್ಬೇಕನವ. ನಿಮ್ಮವ್ವ ನಿನ್ನ ಮೇಲೆ ಜೀವನ ಇಟ್ಕೊಂಡಿದ್ಲು, ನಿನ್ನ ಮದುವೆ ನೋಡದೆ ಹೊಂಟೋದ್ಲಲ್ಲ, ಅದೇ ಒಂದು ಕೊರ್ಗು. ಯಾಕತ್ತಿ ಯಾಕತ್ತಿ ಸುಮ್ಮನಿರು. ಆದ್ರೆ ಒಯ್ದಿದ್ರೆ ಎಷ್ಟು ಖುಷಿ ಪಡೋಳು ಅಲ್ವಾ ದೊಡವ? ಅಯ್ಯೋ ಅವಳಿಗಿಂತ ಖುಷಿ ಪಡೋರು ಯಾರೂ ಇಲ್ಲ, ಅಷ್ಟು ಖುಷಿ ಪಡ್ತಿದ್ಲು. ಏನು ಮಾಡೋದು, ಆ ಭಗವಂತನ ಕರುಣೆ ಅನ್ನೋದೇ ಇಲ್ಲ. ಅಯ್ಯೋ ಯೋಚನೆ ಮಾಡಿ ಮಾಡಿ ಯಾಕವ ಕೊರ್ಗಿ, ಸುಮ್ಮನಿರು. ನೋಡವ, ಒಳ್ಳೆ ಜನ, ಒಳ್ಳೆ ಮನೆ, ಹುಡುಗನು ಚೆನ್ನಾಗವನೆ, ಒಳ್ಳೆಯವನು ಅನಿಸ್ತದೆ. ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತು ತಾನೇ ಮನೆಯವ್ರ ಬಗ್ಗೆ. ಸುಮ್ಮನೆ ಆತ್ರಕ್ಕೆ ನಿರ್ಧಾರ ತಗೊಂಡಿಲ್ಲ ತಾನೇ ನೀನು? ಇಲ್ಲ ದೊಡಮ್ಮ, ಈ ಮನೆಯವ್ರ ಬಗ್ಗೆ ಚೆನ್ನಾಗಿ ಗೊತ್ತು. ಅತ್ತೆ ಮಾವ ಎಷ್ಟು ಒಳ್ಳೆಯವರು ಗೊತ್ತಾ? ಇನ್ನು ಹುಡುಗನ ಬಗ್ಗೆ ಅಷ್ಟು ಗೊತ್ತಿಲ್ಲ, ಆದರೆ ಅಪ್ಪ ಅಮ್ಮನೇ ಅಷ್ಟು ಒಳ್ಳೆಯವರು. ಆ ಹುಡುಗಂದು ಏನಿಲ್ಲ, ಇನ್ನೇನು ಮಾಡೋದು? ಒಳ್ಳೆ ಮನೆ ಚೆನ್ನಾಗಿ ನೋಡ್ಕೋತಾರೆ. ನನಗೂ ಇಂಥ ಮನೆ ಬಿಟ್ರೆ ಯಾರೋ ಗೊತ್ತಿಲ್ಲದಿರೋ ಗುರಿಲ್ಲವ್ರು ಯಾವತ್ತಾದ್ರೂ ಮದುವೆ ಆಗಲೇಬೇಕು. ಅದಕ್ಕಿಂತ ನನ್ನನ್ನು ಅಷ್ಟೊಂದು ಇಷ್ಟಪಡ್ತಾರೆ ನಮ್ಮ ಅತ್ತೆ ಮಾವ, ಅವ್ರ ಅಕ್ಕಂದಿರು ತಂಗಿ ಎಲ್ಲರೂ ನನ್ನ ಅಷ್ಟು ಇಷ್ಟಪಡ್ತಾರೆ. ನನಗೂ ಅವರೆಲ್ಲ ತುಂಬ ಅಡ್ಜಸ್ಟ್ ಆಗೋರೆ. ಇದು ಅವ್ರ ಮನೆ ಅಂತ ಅನ್ನಿಸ್ತಾನೆ ಇಲ್ಲ. ನನ್ನ ಮನೇಲಿ ಹೆಂಗಿರ್ತೀನೋ ಹಂಗೆ ಇದೀನಿ ದೊಡಮ್ಮ. ಅಷ್ಟಿದ್ರೆ ಸಾಕನವ, ಇನ್ನೇನು ಬೇಕು? ಹಣ ಆಸ್ತಿ ಎಲ್ಲದಕ್ಕಿಂತ ಮನ್ಸನ್ಗೆ ನೆಮ್ಮದಿ ಬೇಕು, ಸಮಾಧಾನ ಬೇಕು. ಖುಷಿ ಖುಷಿಯಿಂದ ಇದ್ರೆ ಅಷ್ಟೇ ಸಾಕು. ನೀನೇನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು. ಮದುವೆಗೆ ನಾನೊಂದು 20,000 ಹೆಂಗಾರು ಮಾಡ್ಕೊಡ್ತೀನಿ, ಹೆಂಗೋ ಸಿಂಪಲಾಗಿ ಮಾಡಿದ್ರೆ ಆಯ್ತು. ನೀನು ಅಷ್ಟೇ, ಮದುವೆ ಆದ್ಮೇಲೂ ಮನೆಯವರೆಲ್ಲ ಹೆಂಗೆ ಹೇಳ್ತಾರೆ ಅಂತ ಕೇಳ್ಕೊಂಡು, ಎಷ್ಟೇ ಚೆನ್ನಾಗಿದ್ರು ಏನಾರು ಕೋಪದಲ್ಲಿ ಏನಾರು ಅಂದ್ರು ಬೇಜಾರು ಮಾಡ್ಕೋಬೇಡ, ಎಲ್ಲಾನು ಹೊಂದ್ಕೊಂಡು ಚೆನ್ನಾಗಿರು ಮಗಳೇ. ಸರಿ ದೊಡಮ್ಮ, ಆಯಿತು. ನೀನು ಚೆನ್ನಾಗಿದ್ಯಾ?
ನನಗೇನವ ಹೆಂಗೋ ಇವನಿ, ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು ನನಗೆ. ಪಾಪಿ ಕಣವ ನಾನು, ಪಾಪಿ. ನೀನು ನೋಡ್ಕೊಳಕ್ಕಾಗ್ಲಿಲ್ಲ. ಬೇಜಾರು ಮಾಡ್ಕೋಬೇಡ. ನಮ್ಮ ಅವ್ವ ಹೋದ್ರುವೆ ದೊಡ್ಡವ ನನ್ನ ಜೊತೆ ಇರ್ಲಿಲ್ಲ, ಯಾರ್ದೋ ಮನೆ ಕಳ್ಸಿದ್ಲು ಅಂತ ತಪ್ಪು ತಿಳ್ಕೊಬೇಡ ಕಣವ. ಏ ದೊಡ್ಡಮ್ಮ, ನಾನೇ ಕಂಗ ಅನ್ಕೊಳ್ಳನೆ, ಹಂಗೇನೂ ಇಲ್ಲ, ಒಳ್ಳೆ ಜನನೇ ಕಂತೆ ಅಲ್ಲವಾ. ಅದಕ್ಕೆ ನಾನು ಮದ್ವೆ ಆಗಾಗ ಒಪ್ಕೊಂಡಿರೋದು. ಸುಮ್ ಸುಮ್ಮನೆ ಒಪ್ಕೊಬಿಡ್ತೀನ ಮನೆಯವ್ರು ಇಡ್ಸ್ನಿಲ್ಲ ಅಂದಿದ್ರೆ. ನಿಜವಾಗ್ಲೂ ಮನೆಯವರು ತುಂಬ ಒಳ್ಳೆಯವರು. ಇಂಥ ಮನೆ ಸಿಗಕ್ಕೆ ನಾನು ತುಂಬ ಅದೃಷ್ಟ ಮಾಡಿದೆ. ನಾವೇ ಹುಡ್ಕಿದ್ರು ಇಂಥ ಸಂಬಂಧ ಸಿಗ್ತಿದ್ದಿಲ್ವೇನೋ. ಅದಕ್ಕೆ ದೊಡವ ನಾನು ಒಪ್ಕೊಂಡಿವ್ನಿ. ಎಲ್ಲರೂ ನಂಗೆ ತುಂಬ ಇಷ್ಟ ಆಗವ್ರೆ. ಇದಕ್ಕಿಂತ ಇನ್ನೇನು ಬೇಕು ನಂಗೆ? ಇಷ್ಟೇ ಸಾಕು, ನಾನು ಖುಷಿಯಾಗಿರ್ತೀನಿ. ನೀನು ನನ್ನ ಬಗ್ಗೆ ಏನೂ ಚಿಂತೆ ಮಾಡಬೇಡ. ಅಷ್ಟಾದ್ರೆ ಸಾಕು ಕಣವ. ನಿಮ್ಮ ಅತ್ತೆ ಮಾವ ನಿನ್ನ ಗಂಡ ಏನು ಹೇಳ್ತಾರೆ ಕೇಳ್ಕೊಂಡು ಹೊಂದಾಣಿಕೆ ಮಾಡ್ಕೊ ಹೋಗವ. ಏನು ನಿಮ್ಮ ಅಪ್ಪನ ಮನೆ ಕಡೆಯವ್ರು ಯಾರು ಇದ್ದಾರಾ? ಹೇಳ್ತಾರೆ ಮಾಡ್ತಾರೆ ಬರೋಕೆ. ನೀನು ಏನೇ ಆದರೂ ಹೋದ್ರುವೆ ಯಾರಿಗೂ ಹೇಳಕ್ಕಾಯ್ಕಿಲ್ಲ, ಬಿಡಕ್ಕಾಯ್ಕಿಲ್ಲ. ನೀನೇ ಕಷ್ಟ ಸುಖರನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೊಂದ್ಕೊಂಡು ಹೆಂಗೋ ಚೆನ್ನಾಗಿರವ. ಏನೇ ಆದ್ರೂ ಒಬ್ರಿಲ್ಲ ಒಬ್ರು ಸೋಲ್ಲೇಬೇಕು. ನೀನು ಏನು ಇದು ಮಾಡ್ದಂಗೆ ನಾನು ಹೇಳೋದು ಅರ್ಥ ಆಯ್ತದೆ ಅಲ್ವಾ? ನೀನು ಯಾರಿದ್ದಾರೆ ನೀನು ಕೇಳೋಕ್ಕೆ ಬರೋಕ್ಕೆ? ಜೋಪಾನ, ಚೆನ್ನಾಗಿರು ಒಟ್ನಲ್ಲಿ. ಅವ್ರು ಏನೇ ಅಂದ್ರು ಗಿಂದ್ರು ಮನೆ ಬಿಟ್ಟು ಕಾಲೆತ್ತು ಕಡಿಬೇಡ, ಸರಿಯವಾ? ನಿನಗೆ ಎಲ್ಲ ಗೊತ್ತು, ಕಷ್ಟ ಸುಖ ಅನುಭವಿಸಿ ಬೆಳೆದಿರೋಳು ನೀನು. ನಿನ್ಗೇನು ಜಾಸ್ತಿ ಹೇಳೋದು ಬೇಡ. ಒಟ್ನಲ್ಲಿ ಜೀವನ ಹಾಳು ಮಾಡ್ಕೊಳ್ದಂಗೆ ಕಷ್ಟ ಜಗಳ ಯಾರ ಮನೇಲಿ ಇರಕ್ಕಿಲ್ಲ. ಏನೇ ಆದ್ರೂ ಎಲ್ಲನೂ ಸಹಿಸ್ಕೊಂಡು ನೀನು ಹೋಗ್ಬೇಕನ್ನವ, ಆಯ್ತವ? ಹ್ಞೂ ಸರಿ ದೊಡವ, ಆಯಿತು. ಹ್ಞೂ ಸರಿ ಕಣ್ಮಗ, ನಾನು ಹೊರಡ್ಬೇಕು ಸಂಜೆ ಹೊತ್ತಿಗೆ. ಇರು ಹೋಗುವಂತೆ. ಏ ಇಲ್ಲ ಇಲ್ಲ, ಹೋಗ್ಬೇಕು. ನಿನಗೆ ಗೊತ್ತಲ್ಲ ನಿಮ್ಮ ಅಣ್ಣನ ಬಗ್ಗೆ. ಬರ್ತೀನಿ ಬಿಡು, ನಿನ್ನ ಮದುವೆಗೆ ಬರ್ತೀನಿ. ಸರಿ ದೊಡವ, ಬೇಜಾರು ಮಾಡ್ಕೋಬೇಡ. ಬೇಜಾರು ಯಾಕೆ ಬಿಡು ಕಂದ. ಸರಿ ನಡಿ, ಊಟ ಮಾಡು. ಯಾಕೆ ಊಟನೇ ಮಾಡ್ತಾ ಇಲ್ವಲ್ಲ? ಹ್ಞೂ ಮಾಡ್ತೀನಿ ಇರು. ನಡಿ ಎದ್ ನಡಿ, ಫಸ್ಟ್ ಊಟ ಮಾಡು. ನೀನು ಊಟ ಮಾಡ್ದಾ? ಹ್ಞೂ ನಾನು ಮಾಡಿದೆ. ನೀನು ನಡಿ, ಮೊದಲು ಊಟ ಮಾಡು. ಬಾ, ನನ್ನ ಜೊತೆ ಹಸಿ ಊಟ ಮಾಡುವೆ ಬವ್ವ. ಹ್ಞೂ ಸರಿ ದೊಡವ, ನಡಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.